ಎರಡನೇ ವಿಷಯ, ನಮ್ಮ ಬೆಂಗಳೂರಿಗೆ ಅನುದಾನದ ಬಗ್ಗೆ Siddaramaiah ನವರು ಮಾತನಾಡಿದ್ದಾರೆ. ವೈಯಕ್ತಿಕ ಬಿಡಿ, ಇದು ವೈಚಾರಿಕವಾದಂಥ ವಿಷಯದ ವಾಸ್ತವವಾದಂಥ ಸಂಗತಿ. ಕಳೆದ 5 ವರ್ಷದಲ್ಲಿ ನಾನು MP ಆದ ನಂತರದಲ್ಲಿ ಬೆಂಗಳೂರಿಗೆ 1,30,000 ಕೋಟಿ ರೂಪಾಯಿ ಅನುದಾನ ಬೆಂಗಳೂರಿಗೆ ಬೇರೆ ಬೇರೆ ಪ್ರಾಜೆಕ್ಟ್ಗಳಿಗೆ ಸ್ಯಾಂಕ್ಷನ್ ಆಗಿದೆ. ಕಳೆದ 5 ವರ್ಷದಲ್ಲಿ 40 ವರ್ಷದಲ್ಲಿ ಬರದಲೇ ಇದ್ದಂಥ ಬೆಂಗಳೂರಿಗೆ ಸಬರ್ಬನ್ ರೈಲ್ನ ಅಪ್ರೂವಲ್ಲು, ಸಬರ್ಬನ್ ರೈಲ್ನ ಕೆಲಸ ಶುರುವಾಗಿರೋದು ಕಳೆದ 5 ವರ್ಷದಲ್ಲಿ. ಬೆಂಗಳೂರಿನ ಸುತ್ತಮುತ್ತ STRR 288 kilometre ಉದ್ದದ ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ ಕಳೆದ 5 ವರ್ಷದಲ್ಲಿ ಬಂದಿರುವಂಥದ್ದು. ಬೆಂಗಳೂರಿನಲ್ಲಿ ಕಳೆದ 10 ವರ್ಷದಲ್ಲಿ 78 ಕಿಲೋಮೀಟರ್ ಮೆಟ್ರೋ ಕನೆಕ್ಟಿವಿಟಿ ಆಗಿದೆ. ಕಳೆದ 5 ವರ್ಷದಲ್ಲಿ ನಾನು MP ಆದಮೇಲೆ ಏರ್ಪೋರ್ಟ್ ಲೈನ್ ಮೆಟ್ರೋ ಸ್ಯಾಂಕ್ಷನಿಂಗ್ ಆಗಿದೆ. ನಮ್ಮ ಯೆಲ್ಲೋ ಲೈನ್ ಮೆಟ್ರೋ ಕಾಮಗಾರಿ ವೇಗವಾಗಿ ಇವತ್ತು ನಡೀತಾ ಇದ್ರೆ ಅದ್ರ ಹಿಂದೆ ನಾನು ಕಾರಣ. ಬೆಂಗಳೂರಿಗೆ ಒಂದು NIA office ಬಂದಿದ್ರೆ ಇವತ್ತು ಅದು ನಾನು ಅಮಿತ್ ಶಾ ಅವ್ರ ಹತ್ರ ತೊಗೊಂಡೋಗಿ ಪ್ರಸ್ತಾಪ ಮಾಡಿದ್ರಿಂದ.
ವರುಣ್ ಹೈನುಗಾರಿಕೆ ಮಾಡಿ ವರ್ಷಕ್ಕೆ 75 ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
SM ಕೃಷ್ಣರ ಕಾಲದಿಂದ ಬೆಂಗಳೂರಿಗೆ ಒಂದು US consulate ಬೇಕು ಅನ್ನುವಂಥ ಡಿಮ್ಯಾಂಡ್ ಇತ್ತು. ಅದಿವತ್ತು ಜಾರಿಗೆ ಬಂದಿದೆ, ಅಪ್ರೂವಲ್ ಆಗಿದೆ ಅಂತಂದರೆ ನಾನು ಅದ್ರ ಹಿಂದೆ ಮಾಡಿರುವಂಥ ಪ್ರಯತ್ನ. ಕಳೆದ 5 ವರ್ಷದಲ್ಲಿ ಬೆಂಗಳೂರಿಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಂತು. ಬೆಂಗಳೂರಿಗೆ 1500 ಎಲೆಕ್ಟ್ರಿಕ್ ಬಸ್ ಕೇಂದ್ರ ಸರ್ಕಾರದಿಂದ ಬಂತು. ಬೆಂಗಳೂರಿಗೆ ಕಳೆದ ನನ್ನ ಕ್ಷೇತ್ರದಲ್ಲೇ ಕಳೆದ 5 ವರ್ಷದಲ್ಲಿ 14,000 ಮನೆಗಳು ಆವಾಸ್ ಯೋಜನೆಯಡಿ ಬೆಂಗಳೂರಿನ ಬಡವರಿಗೆ ನರೇಂದ್ರ ಮೋದಿ ಸರ್ಕಾರ ಕೊಟ್ಟಿದೆ. 1,30,000 ಕೋಟಿ ರೂಪಾಯಿ. ಇನ್ನೂ ನಾನು ನಿಮಗೆ 10 ಪಟ್ಟಿ ಹೇಳ್ತಾ ಹೋಗ್ಬೋದು. ಆಯುಷ್ಮಾನ್ ಭಾರತದಲ್ಲಿ ಎಷ್ಟು ಜನಕ್ಕೆ ಸಿಕ್ತು, ಎಷ್ಟು ಜನ ಬೀದಿ ಬದಿ ವ್ಯಾಪಾರ, 44,000 ಬೀದಿ ಬದಿ ವ್ಯಾಪಾರಿಗಳಿಗೆ ಮೋದಿ ಸರ್ಕಾರ 10,000 ರೂಪಾಯಿಂದ 1 ಲಕ್ಷ ರೂಪಾಯಿ ತನಕ ಸಾಲ ಕೊಟ್ಟಿದೆ. ಇಷ್ಟು ಹೇಳ್ತಾ ಹೋಗ್ಬೋದು. Siddaramaiah ನವ್ರು ಏನು ಕೊಟ್ಟಿದ್ದಾರೆ, ಕಾಂಗ್ರೆಸ್ನವ್ರು ಏನು ಕೊಟ್ಟಿದ್ದಾರೆ ಬೆಂಗಳೂರಿಗೆ? ಒಂದು ಟಿಪ್ಪು ಜಯಂತಿ, ಈ ಗ್ಯಾರಂಟಿಗಳ ಹೆಸರಿನಲ್ಲಿ ರಾಜ್ಯವನ್ನು ದಿವಾಳಿ ಎತ್ಕೊಂಡು ತಗೊಂಡು ಹೋಗ್ತಾ ಇರುವಂಥದ್ದು ಬ್ರಹ್ಮಾಂಡ ಭ್ರಷ್ಟಾಚಾರ. ಈ ಮೂರೇ ಕಾಂಗ್ರೆಸ್ ಸರ್ಕಾರದ ಕೊಡುಗೆ.